ದೂರ್ಮಲೆ ಇಲ್ಲಿ
ಕೊಡೆಗಳ ನಡುವಲ್ಲಿ ನಮ್ಮ ಅವಸ್ಥೆ ನೋಡಿ.
ನೋಡಿ.
ನಮಸ್ಕಾರ ಬಂಧುಗಳೇ, ನಮ್ಮ ಚಾನಲ್ the incredible ವಾಯೇಜರ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ನಮ್ಮ ಮೊದಲ ವ್ಲಾಗ್. ಇದಕ್ಕೆ ಮತ್ತೆ ಮುಂದೆ ಬರುವ ಎಲ್ಲ ವ್ಲಾಗ್ಗಳಿಗೂ ನಿಮ್ಮೆಲ್ಲರ ಸಹಕಾರವನ್ನು ಕೋರುತ್ತಿದ್ದೇವೆ. ದಯಮಾಡಿ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ the incredible ವಾಯೇಜರ್ಸನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತು ಮಂಗಳೂರಿನ ನೆಹರು ಮೈದಾನಕ್ಕೆ ಬಂದಿದ್ದೇವೆ. ಇಲ್ಲಿ ನಡೆಯುವ ಏಳು ದಿನಗಳ Ganeshothsavada koneya dina ಇವತ್ತು. ಮೆರವಣಿಗೆಯ ಮೂಲಕ ಗಣೇಶನ ವಿಸರ್ಜನೆ ನಡೀಲಿಕ್ಕಿದೆ. ಸೊ ಅದನ್ನು ನೋಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ನೀವು ಬನ್ನಿ ನೋಡುವ. ಹ್ಮ್ ನೋಡಿ, ಎಲ್ಲ ಪೊಲೀಸ್ನವರೆಲ್ಲ ಅಲ್ಲಿ ನಿಂತಿದ್ದಾರೆ.
ನೋಡ್ಬೋದು, ತುಂಬಾ ಹಕ್ಕಿಗಳು
ಒಂಜಿ ಸೆಲ್ಫಿ ಕ್ಯಾಮರಾ
ಹಾರಾಡ್ತಾ ಇದೆ.
ನೂರಾರು ಹಕ್ಕಿಗಳ ಹಾರಾಡ್ತದೆ ನೋಡಿ. ಗಿಡುಗ ಗಿಡುಗ.
ಆ ನೂರಾರು.
ನೆಕ್ ಮಾತೆ ಒಂಜಿ ನೇತೃತ್ವವನ್ನು ಕೊಡು ಪನ್ಪಿನ ಒಂಜಿ ಉದ್ದೇಶದ ಹಿಂದೂ ಸೇನೆ ನಲ್ಪ ವರ್ಷದ ಪಿರಿಯಡ್ ಸಾವಿರದ ಎಂಬತ್ತೇಳು ಒಂದು ಪ್ರಾರಂಭ ಆಂಡ್. ಆ ಸಂದರ್ಭ ಕಷ್ಟದ ಸಂದರ್ಭ ಅಂಡಲ್ಲ, ಖಂಡಿತವಾದ ಹಿಂದೂ ಸಮಾಜಕ್ಕೆ ನಮ್ಮ ನ್ಯಾಯ ಕೊರ್ಜಿ ಪಂದಾಂಡ ನಮ್ಮ ಒಂದು ಹಿಂದೂ ಸಮಾಜ ಪುಟ್ಟಿದಿನ ವೇಸ್ಟ್ ಆಪುನ್ ಬಣ್ಣ ದೃಷ್ಟಿಕೋನ.
ದೂರಾಗಿ.
ಭಾಷಣದಲ್ಲಿ ಹೇಳಿದರು, ಹಿಂದೂ ಸಮಾಜವನ್ನು ಶಕ್ತಿಯುತವಾಗಿ ನಡೆಸುವಂತ ಒಂದು ಸಂಸ್ಥೆ ಹಿಂದೂ ಯುವ ಸೇನೆ. ಆದರೆ ಎಲ್ಲೊಂದು ಕಡೆಯಲ್ಲಿ ಬೇರೆ ಬೇರೆ ಕಾರಣಗಳಿಂದ ಕೆಲವಾರು ವರ್ಷಗಳಿಂದ ನಮ್ಮ ಹಿಂದೂಗಳಲ್ಲಿ ಒಂಥರ ಆತಂಕ ಮತ್ತೆ ಒಂಥರ ನಮ್ಮಲ್ಲಿ ಒಂದು
ನಮ್ಮ ದೀಪನವರಿಗೆ ಹಸಿವಾಗ್ತದೆ. ದೀಪ, ಗೋಬಿ ಮಂಚೂರಿ.
ಅದಕ್ಕೆ ಕಾರಣಗಳು ಒಂದು ಮಾತ್ರ ನಿಮ್ಮ ಹತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಒಂದು.
ಹಲೋ ಗಾಯ್ಸ್, ಈಗ ನಾವು ನೆಹರು ಮೈದಾನದಲ್ಲಿದ್ದೇವೆ. ನಮ್ಮೊಂದಿಗೆ ರಂಜಿತ್ ಹಾಗೂ ಅಖಿಲೇಶ್ ಹಾಗೂ ಅವರ ಫ್ರೆಂಡ್ಸ್ ಇದ್ದಾರೆ. ನಾವು ಅವರ ಜೊತೆ ಹೀಗೆ ಬಂದಿದ್ದೇವೆ ನೋಡ್ಲಿಕ್ಕೆ. ಈಗ ಸಂತೆಯಲ್ಲಿ ತುಂಬಾ ಜನ ಇದ್ದಾರೆ. ನಮ್ಗೆ ಕೂಡ ಖುಷಿ, ಅವರಿಗೆ ಕೂಡ ಖುಷಿ. ಖುಷಿಯನ್ನು ಹಂಚೋಣ.
ನಾವೀಗ ಗೋಬಿ ಮಂಚೂರಿ ಶಾಪ್ನ ಎದುರಿದ್ದೇವೆ ನೋಡಿ. ಬೆ ಇವತ್ತು ದೀಪನ ಲೆಕ್ಕದಲ್ಲಿ ನಮಗೆಲ್ಲರಿಗೆ ಗೋಬಿ ಗೋಬಿ ಮಂಚೂರಿ ಸ್ಪಾನ್ಸರ್ ಅಖಿಲೇಶ್ ಮತ್ತು ದೀಪ. ನೋಡಿ Deepa
Sponsored by Akhilesh.
Sponsored by Akhilesh.
ಯಾನ್ ಎಂಕ್
<laughs>
ಆಮೇಲೆ.
ಹಾಗೆ ನಮ್ಗೆ ತಿನ್ಲಿಕ್ಕೆ ಸಹ ಬಿಡುದಿಲ್ಲ. ಒಮ್ಮೆ ಮನ್ಪೇರು ಪಾಪೆ ನಾನು
ದೀಪಾ, ಗೋಬಿ ಮಂಚೂರಿ ಹೇಗೆ ಉಂಟು?
ಒಳ್ಳೆದುಂಟು. ಗೋಬಿಯಾ ಅಂತ ಡೌಟ್ ನಂಗೆ.
ಅಖಿಲೇಶ್ ಅವರೇ, ಟಾಪ್ ನಾಚ್. ಹೋಯ್ತಾ ನಿಮ್ಮ ನಿಮ್ಮ ಅಭಿಪ್ರಾಯ ಒಂದು?
ಸೂಪರ್ ಇದೆ. ನಿನ್ನೆ ನಾವು ಅಲ್ಲಿ ಹೋಗಿದ್ವಿ, ಅಷ್ಟು ಒಳ್ಳೆ ಇರಲಿಲ್ಲ, ಇವತ್ತಿದ್ದು ಒಳ್ಳೆ.
ಅದು ಮೈಸೂರು, ಇದು
ಇದು ಮೈಸ್ ಅದು ಮೈಸೂರು, ಇದು ಯಾವುದು ಅಂತ ಗೊತ್ತಿಲ್ಲ. ಒಳ್ಳೆ ಇದೆ.
ಇದ್ಯಾವುದು ಬೆಂಗಳೂರಾ?
ಇದು ಬಾಂಬೆ.
ಇದು ಬಾಂಬೆ, ಬಾಂಬೆ ಅಂತ ಹೇಳ್ತಿದ್ದಾರೆ, ಚೆನ್ನಾಗಿದೆ.
ನಮ್ಮ ಸ್ಪಾನ್ಸರ್ ಪೇ ಮಾಡ್ತಾ ಇದ್ದಾರೆ ನೋಡಿ ನೋಡಿ. ದೀಪ, ಐಸ್ ಕ್ರೀಮ್ ಬೇಕಾದ್ರೆ ತಗೊಳ್ಳಿ, ಹಾಕಿ ಸ್ವಲ್ಪ ನಿಮಗೆ ಬೇಕಿದ್ರೆ.
ಓಲಾ ಮುಯಿ ಓಲಾ ಒಂದು ಎಡ್ಡೆ
ಇದು ಫ್ರೂಟಿ ಮತ್ತೆ ಪಾಡ್ಯಾರ
ಚಾಕ್ಲೇಟ್ ಅವ ಮ್ಯಾಂಗೋ ಮ್ಯಾಂಗೋ ಬಾರ್ಬೆ ಫ್ಲೇವರ್ ಅದ ಪೂರ. ಅಯ್ಯೋ ಬನ್ನಿ.
ಮಣೀಶ್ ಏಡಿ ಅವಲೇಜ್.
ಎಂಕ್ಲೆ ರಪ್ಪ ಹೋದಕ್ಕೂ ನಾವು ಕೊರ್ಲೆ
ಎರಡು ಅದೇ ಮೂರ
ತುಲೆ ಒಂಜಿ.
ಬೊಕ್ಕ ಬಾಕಿದ ಬರ್ಲೆ.
ನಮ್ಮ ಫ್ಲೇವರ್ ಓಲಾ
ಐಸ್ ಕ್ರೀಮ್ ಬೇಕಾ?
ದೀಪ, ಅವಿಲ್ ಮಿಲ್ಕ್ ಹೇಗಿದೆ?
ಅದು ಯಾರು ತಿನ್ನಾಗ
ದೀಪ, ಅವಿಲ್ ಮಿಲ್ಕ್ ಹೇಗಿದೆ ಕೊಂಚ
ಅಲ್ಪ ಅಲ್ಪ ಕೇಳಲಿ ಆ ರಾಜರ ಆಯ್ತಾ ಒಂದು
ನೀರ್ ನೀರಿದೆ.
ಹೇಳಿ, ಹೇಗಿದೆ?
ಥಿಕ್ನೆಸ್ ಎಂತ ಇದು ಕಾಂಕ್ರೀಟಾ?
ಅಕ್ಷಯ್ ಹೇಗಿದೆ?
ಬ್ಲ್ಯಾಕ್ ಕರೆಂಟ್ ಒಳ್ಳೇದು. ಬ್ಲ್ಯಾಕ್ Not bad, not bad.
ಸೂರಜ್ ಅವರೇ, ನಿಮ್ದು?
ಆ ತೆಡ್ಡ ಇದೆ ದಯಮಾನ ಮಸ್ತ್ ತೆಕ್ಕಿಪ್ಪುಂಡು ಮಸ್ತ್. ಮುಲ್ಪ ತೂನ ನೀರ್ ನೀರು ಬೊಲ್ಲ ಬೊಲ್ಲ ಒಯ್ಲಕ್ಕೆ ಉಂಟು.
ನಾರ್ಮಲ್ ಉಂಟಾ? ಎಂಚುಂಟು, ಹೇಗಿದೆ? ಎಲ್ಲ ಅವಿಲ್ ಮಿಲ್ಕ್ ಟೇಸ್ಟ್ ಮಾಡಿದ ಅಖಿಲೇಶ್ ಅವರು ಅವರ ಅಭಿಪ್ರಾಯ ಹೇಳ್ತಾರೆ. ಯಾವ್ದು ಒಳ್ಳೇದಿತ್ತು ಅಖಿಲೇಶ್? ಅಖಿಲೇಶ್ ಪ್ರಕಾರ ಚಾಕ್ಲೇಟ್ ಒಳ್ಳೇದಿತ್ತಂತೆ. ದೀಪ ಹೊರಡ್ಲಿಕ್ಕೆ ರೆಡಿ ಆಗ್ತಿದ್ದಾರೆ.
Deepa departure.
Enjoy.
Bye bye Deepa.
Bye.
Pay ಮಾಡಿದ ನಂತರ ಒಂದು ರಿವ್ಯೂ ಕೊಡ್ತಾರೆ.
ಅವರ ಮುಖ ಹೇಗಿದೆ ನೋಡು, ಚಾಕ್ಲೇಟ್ ಒಳ್ಳೆ ಉಂಟು ಹಾಗೆ ಹೇಗಿದ್ದಾರೆ.
ನಮ್ದು ಪೇ ಮಾಡಿದವರ ಒಂದು ಮುಖ ನೋಡಿ. ಸಾರಿ,
Bye bye bye.
ನಮ್ಮ ದೀಪಾ ಅವರ ನಿರ್ಗಮನ. ನಮ್ಮ ಅಕ್ಷಯ್ ಒಂದು ಕ್ಯಾಮರಾ ಫ್ರೇಮಲ್ಲೇ ಬರುದಿಲ್ಲ, ದಿನಕ್ಕಿಂತ ದಿನಕ್ಕೆ ಕುದ್ದೆ ಕುದ್ದೆ ಆಗ್ತಾ ಹೋಗ್ತಿದ್ದಾರೆ ನೋಡಿ. ಚೆಂಡೆ ಅವರೆಲ್ಲ ರೆಡಿ ಆಗ್ತಿದ್ದಾರೆ.
ಸಾರಿ ಗೈಸ್, ನಾವಾಗ ಸ್ವಲ್ಪ ಲೇಟ್ ಬಂದಿದ್ದೇವೆ, ಲೇಟ್ ಆಗಿ ಬಂದಿದ್ದೇವೆ.
ಕ್ಯಾಮರಾಮ್ಯಾನ್ ಸೂರಜ್ ಜೊತೆ ರೋಹಿತ್ ರಿಪೋರ್ಟ್. ನಮ್ಮ ಸೂರಜ್ ಸೂರಜ್ ಅವರು ಸ್ಪಾನ್ಸರ್ ಸ್ಪಾನ್ಸರ್ ಅಂತ ಹೇಳಿ ಗೂಗಲ್ ಪೇ ನಂಬರ್ ಕೊಡ್ತಿದ್ದಾರೆ, ಗೂಗಲ್ ಪೇ ನಂಬರ್ ಕೊಡ್ತಿದ್ದಾರೆ.
ಯಾರು ಮೂವ್ ಆಗ್ತಾ ಇದ್ದಾರೆ.
ನೋಡಿ, ರಾಘವೇಂದ್ರ ಸ್ವಾಮಿ ಬೃಂದಾವನದ ಒಂದು ದೃಶ್ಯ
ಬ್ಯಾಕ್ ಸೈಡ್
ಒಂದು ಅದ್ಭುತವಾಗಿ ಮೂಡಿ ಬಂದಿದೆ.
ಅದ್ಭುತವಾಗಿ ಮೂಡಿ ಬಂದಿದೆ.
ತೋರು ನಿನ್ನ ಕೌಶಲ್ಯವನ್ನು.
ಎಲವೋ ತಾರಕಾಸುರ, ನಿನ್ನ ಬ್ರಹ್ಮದಂಡ ಮಂತ್ರಶಕ್ತಿಯನ್ನು ಸೆಳೆದುಕೊಂಡವನು ನಾನು, ಶಿವಶಕ್ತಿ ದೇವಿ ಭಗವತಿ. ಶಿವ ವಿರೋಧಿಯಾದ ನಿನ್ನನ್ನು ನಿರ್ಗಮಿಸಲು ಬಂದವಳು ನಾನು, ಭದ್ರಕಾಳಿ ಭಗವತಿ.
ಜಿಪೇ ಮಾಡ್ಬೋದಾ?
ನೋಡಿ ನೋಡಿ, ಮಳೆ ಮಳೆ. ಏ, ಎಲ್ಲ ಕ್ಯಾಮರಾ ಕ್ಯಾಮರಾ.
ನೋಡಿ ನೋಡಿ, ಮೆರವಣಿಗೆ ಮಧ್ಯದಲ್ಲಿ ಮಳೆ ಅಡಚಣೆ.
ಈಗ ಹೊಸ ಗೋಳದಲ್ಲಿ ಬರ್ತೇವೆ.
ಫೋಟೋ ಮಾತ್ರ. ನಮ್ಮ ಅವಸ್ಥೆ ನೋಡಿ,
ಜೋರು ಮಳೆ. ನಮ್ಮ ಪ್ರೈಮರಿ ಕ್ಯಾಮರಾ ಏ ಇಲ್ಲಿ ಈ ಒಂತ ತಿರ್ತು ಬತ್ ನೋಡಿ ಯಾನ್ ಬರ್ಪುಜಿ.
ಈ ಕೊಡೆಗಳ ನಡುವಲ್ಲಿ ನಮ್ಮ ಅವಸ್ಥೆ ನೋಡಿ.
ಈ ಈ ಸಮಯದಲ್ಲೂ ಮುಂಗಾರು ಮಳೆಯ ಸಾಂಗ್ ಹೇಳುದು ಇವರೊಬ್ರೇ. ಮುಂಗಾರು ಮುಂಗಾರು ಮಳೆ ಅದು ಸ್ವಲ್ಪ ಮುಂಗಾರು ಆಗಿ ಹೋಯಿತು.
ಮುಂಗಾರು ನೋಡಿ ನೋಡಿ ನಮ್ಮ ಅವಸ್ಥೆ ನೋಡಿ ಇವತ್ತು.
ಎಲ್ಲೆಲ್ಲೂ ಮಳೆ.
ಮಳೆಯಲ್ಲಿ ಕೂಡ ಅತ್ಯದ್ಭುತವಾಗಿ ಕಂಗೊಳಿಸಿದೆ.
We have this girl from Karnataka, Ananya Bhatt. She stole my heart with this one song. So, all over the world, and uh, so you got
ಬೇರೆ ಉಡುಪಿಗೆ ಎಂಗ್ಲನ್ ಇನ್ವೈಟ್ ಮಾಡ್ದೊಂದುಲ್ಲೇರು. ಎಲ್ಲಂಜಿ ಅಷ್ಟಮಿ ಉಂಡಿಗೆ ಮಾತೆರ್ಲ ಬಲಿ ದಾಯಿ ಪಂಡ ಅಕ್ಷಯನ ಅಣ್ಣೆ ಪಿಲಿವೇಸ ಪಾಡೊಂದುಲ್ಲೇರು.
ಮಾತೆರ್ಲ ಬರೋಡು ನಮ್ಮ ಅಕ್ಷಯನ ಅಣ್ಣಗ್ ಐನಾತ್ ಜನ
ಆರು ಪಿಲಿವೇಸ ಪಾಡ್ ಫಸ್ಟ್ ವರ್ಷ
ಎಂತ ಮಾಲೆ?
ಸುರೂತ ವರ್ಷ ಆರು ಪಿಲಿತ ವೇಷ ಪಾಡ್ ಅಂಚಾದ್
ಕಾಸದ ಮಾಲೆ, ಕಾಸದ ಮಾಲೆ ಪಾಡು.
ಪೂರ ಕಾಸದ ಮಾಲೆ ಎಕ್ಸ್ಪೆಕ್ಟ್ ಮಂತಂದುಲ್ಲೇರು.
ಐದು ರೂಪಾಯಿದ ಲಾವು
ಪೂರ ಬಲೆ ಒಂಜೊಂಜಿ ಐನೂರು ಐನೂರು ರೂಪಾಯಿದ ಕಾಸದ ಮಾಲೆ ಪಾಡ್ಲೇರಿ ಕೊಂಜಿ. ಹಾಗೆ ಹಾಗೆ
ಐನಾತ್ ದಿನ್ನದ ಮಾಲೆ ಪಾಡೋಡು, ಕಾಯಿನ್ ಲಾವು ಎರ್ತಾರೆ.
ಮಿಗ್ಗಿ ಅದು ಐನ್ ಎಡ್ಡೆ ರೀತಿ ನಡಪಾದ ಬರೋಡು. ಅಂಚಪ್ಪನ ಪತ್ತು ರೂಪಾಯಿದ ಮಾಲೆ ಪಾಡು ಬಂತೀರಿ, ಐನೂರು ರೂಪಾಯಿದ ಮಾಲೆ ಪಾಡು ಬಂತೀರಿ. ಆರ್ಲ ಪಾಡುವರಿಗೆ ನಮ್ಮಲ ಪಾಡೋಡಿಗೆ ಆರು ಕಮ್ಮಿದ ಪಾಡುವರಿಗೆ.
ಆರು ಪಾಡ್ ಇರುವ ರೂಪಾಯಿದ
ಅಂಚಪ್ಪನ ಆರ್ನ ಮರಿ ದೊರಿ ಪಾಡು ಬಂದು ಹೆಂಗೆಲ್ಲ ಮಾಡೋದು.
ಪಿರ ಪನ್ಪೇರು ಐಡಿಯಾಸ್ ಮರ್ಯಾದೆ ಪಾಲೆ
ಕಟ್ ಮಾಡ್ಬೇಡಿ, ಕಟ್ ಮಾಡ್ಬೇಡಿ.
ಐನೆಲ್ಲ ಕಟ್ಟಾನ್ಪುಲೆ ಐತೆ.
ಈರ್ ಸೋಕು ಬರೊಂದುಲ್ಲ ರೀ. ಎಂಗ್ಲ ನಾವೆಲ್ಲ ಟ್ಯಾಬ್ಲವನ್ನೆಲ್ಲ ನೋಡಿ ಈಚೆ ಹೋಗ್ತಾ ಇದ್ದೇವೆ.
ಮಾತೆರ್ಲ ಬಲೆ ನನಾತ್ ಒಂಜಾತ್ ಮಸ್ತ್ ಟ್ಯಾಬ್ಲ ಉಂಟು ಮೂಲು. ಅವೇನು ವೀಕ್ಷಣೆ ಮಲ್ಪುನ ಬರೋದಿಲ್ಲ ನಮ್ಮ ನಿಖಲ್
ನಾವು ಕನ್ನಡದಲ್ಲಿ ವ್ಲಾಗಿಂಗ್ ಮಾಡ್ತಿದ್ದೇವೆ ಅಖಿಲೇಶ್ ಅವರೇ, ನೀವು ಸ್ವಲ್ಪ ಕನ್ನಡದಲ್ಲಿ ಮಾತಾಡಿ.
ದಯವಿಟ್ಟು ಕ್ಷಮಿಸಿ.
ಈಗ ನೆಕ್ಸ್ಟ್ ಇದಕ್ಕೆ ರಿವ್ಯೂ ಕೊಡ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಕೆಲವು ಡೈಲಾಗ್ಸ್ ಎಲ್ಲ ಇದು ಮಾಡ್ತಿದ್ದಾರೆ.
ಹ್ಮ್ ನೀವು ಎಂತ ಹೇಳ್ತಿದ್ರು ಕನ್ನಡದಲ್ಲಿ ಹೇಳಿ.
ಕನ್ನಡ
ಮೊನ್ನೆ ಬರಿಗೈಯಲ್ಲಿ ಹೋಗುವವರಲ್ಲ, ಪ್ರಸಾದ ಸಿಕ್ಕಿತು, ಮತ್ತೆ ತಿನ್ಲಿಕ್ಕೆ ಸಹ ಸಿಕ್ತು.
ಉಂಡೆ ಪ್ರಸಾದ್.
ಈಗ ನಾವು ಹೊರಡ್ತಿದ್ದೇವೆ.
ಹ್ಮ್ ನಾವು ಬಿಡ್ಲಿಲ್ಲ.
ಲಾಡು ತುಂಬಾ ಒಳ್ಳೆ.
ಸೂಪರ್.
ಈಗ ನಮ್ಮ ಚಿಕ್ಕ ಬಂದರ್ ಹೋಟೆಲ್
ಒಟ್ರಾಸಿ ಫ್ಯಾಮಿಲಿ ಅನ್ಬಿಡತ್ತು, ಏ ಒಟ್ರಾಸಿ ಫ್ಯಾಮಿಲಿ ಅನ್ಬಿಡತ್ತು.
ಅತ್ತು ನಿಕ್ಕಲು ಮದುವೆ ಆತನಕ್ಕೆ ನಿಕ್ಕಲು ಇರ್ಬೇಡಿ ಅಂದೆ.
ಯಾವುದೇ ಕಟ್ಟಲ್ಲೆ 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 ಅದ್ಯ
ಕೂಡ ಈ ಜನ ಪನ್ಪುನಿ ಆನ್ ಕಣ್ಣಿಗೆ ಪುತ್ತೂರು ಎನ್ನ ಸೈಜ್ ಇದೆ ಎನ್ನ ಅಂದಿ.
ಮದ್ಮೆ ಆತಿನಕಲ್ ಮದ್ಮೆ ಅಂದಿನಕಲೆಗೊಂದು
ಹತ್ತು ಮಾರ್ರೆ ಈರು ಮದುವೆ ಐನಾರು ಇಂಚ ಬಂದು ನಾವ
ದಲೆ
ಅಂದೆ ಅಕ್ಷಯ್ ಮದ್ಮೆ ಆದ ಮದ್ಮೆ ಆದ ಪನ್ಪೇರು ನಾಚಿಕೆ ಆಪುಜೆರಿಗೆ.
ಇದೇ ಮದುವೆ ಐನ ಜನ ಇಂಚ ಬಂದು ಸಾವು.
ಮರ್ಯಾದೆ ಪೋ ಮಂತನಕಲ್ಲ ಇಂದೆಲ್ಲ ಅಣ್ಣ ಫ್ಯಾಮಿಲಿ ಶೇರ್ ಮಲ್ಪಡ ಬಡ್ತೆ ಮುಚ್ಚಂದು.
ಕಟ್ಟಲಿದ್ದೇವೆ ನಾವು ವಿಡಿಯೋ ಮಾಡ್ತಾ.
ನೋಡಿ, ಇದು ನಮ್ದು ಫಾರಂ ಮಾಲ್, ಮಂಗಳೂರಿನ ಫಾರಂ ಮಾಲ್.
ಫಾರಮ್ ಮಾಲ್ ಅಡ್ವರ್ಟೈಸ್ ಮಾಡ್ತಿದ್ದಾರೆ.
ನಾವು ಬೈಕನ್ನು ಇಲ್ಲೇ ಪಾರ್ಕ್ ಮಾಡಿ ಹೋದದ್ದು.
ಹೌದು, ಧರ್ಮಕ್ಕೆ
ಅಲ್ಲಿ ಬ್ಲಾಕ್ ಆಗ್ತದೆ ಅಂತ ಹೇಳಿ ಇಲ್ಲೇ ಪಾರ್ಕ್ ಮಾಡಿ ಹೋದದ್ದು. ಎಲ್ಲ ಕಡೆ ಪೊಲೀಸ್ ಬ್ಯಾರಿಕೇಡ್ಸ್ ಎಲ್ಲ ಹಾಕಿದ್ದಾರೆ ನೋಡಿ.
ನೋಡಿ ಅಲ್ಲಲ್ಲಿ ಒಳಗೆ ನೂರ್ತಿದ್ದಾರೆ ಜನಗಳು, ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ
ಬ್ಯಾರಿಕೇಡ್ ಹಾಕಿದ್ರು ಅದರ ಮೇಲೆ ಹತ್ತಿಕೊಂಡು ಬರ್ತಾರೆ. ಅವ್ರಿಗೆ ಎಂತದ್ದು ಪ್ರಾಬ್ಲಮ್ ಇಲ್ಲ. ಅವರು ಜಾಗ ಬಿಟ್ಟಿದ್ದಲ್ಲಿ ನಡ್ಕೊಂಡು ಹೋಗುವ ಕ್ರಮ ಇಲ್ಲ. ನೋಡಿ ನೋಡಿ, ಈಗಲೂ ಎಷ್ಟು ಜನ ಬರ್ತಿದ್ದಾರೆ ನೋಡಿ, ಜನ ಸಾಗರ.
ಜನ ಬರ್ತಿದ್ದಾರೆ, ಈಗಷ್ಟೇ ಲ್ಯಾಂಡ್ ಆಗ್ತಿದ್ದಾರೆ.
ನೋಡಿ ನೋಡಿ, ಎಲ್ಲ ಬೈಕ್ಗಳು ಇಲ್ಲಿಗೆ ಬಂದ ಮೆರವಣಿಗೆ ಬಂದ ಎಲ್ಲ ಬೈಕ್ಗಳನ್ನು ಇಲ್ಲಿ ಪಾರ್ಕ್ ಮಾಡಿ ಹೋಗಿದ್ದಾರೆ ನೋಡಿ. ನವ ಬಂದರ್ಗ
ನಾವು ವಾರಂದ
ಟೈಮ್ ಐತಂಡು.
ಲೇಟ್ ಆಯ್ತಾ? ಎಂಕ್ಲು ಬರ್ಪ.
ನಾಲ್ಕೊಂಜಿ ಅಖಿಲೇಶ್ ಮತ್ತೆ ನಮ್ದು
ಓಕೆ, ಬಾಯ್ ಗೈಸ್, ಇನ್ನೊಮ್ಮೆ ಸಿಗುವ. ಇನ್ನು ಶಾರದೋತ್ಸವ ಇದೆ, ಮತ್ತೆ ಅವರ ಅಣ್ಣನ ಹುಲಿ ವೇಷ ಇದೆ.
ಹಾ, ಅಷ್ಟಮಿಗೆ ಹೋಗ್ಲಿಕ್ಕೆ ಉಂಟು.
ಅಷ್ಟಮಿಗೆ ಬಂಡೆ ಎಲ್ಲ ಉಂಟು, ಆವಾಗ ಸಿಗುವ.
ಹಾ.
ಬಾಯ್ ಬಾಯ್.